ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಕಿಂತ್ವಿಷ್ಟಾರ್ಥ ಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಜಾತ್ ಕೀರ್ತಿರ್ದಿಗ್ವಿದಿತಾ ವಿಭೂತಿರತುಲಾ ಸಾಕ್ಷಿ ಹಜಾಸ್ಯೋತ್ರ ಹಿ.
ಆತ್ಮೀಯರೇ, ಮಾನವನಿಗೆ ಅತ್ಯವಶ್ಯಕವಾಗಿ ನೆಮ್ಮದಿಯಿಂದ ಮರ್ಯಾದೆಯಿಂದ ಜೀವನ ಸಾಗಿಸಲು ಬೇಕಾಗಿದ್ದು ಸರಿಯಾದ ವೇಳೆಗೆ ಮೂರು ಹೊತ್ತು ಊಟ, ಮೈಮುಚ್ಚಲು ಬಟ್ಟೆ, ನೆಮ್ಮದಿಯ ನಿದ್ದೆ ಮತ್ತು ಜೀವನದ ಸಕಲ ನಿರ್ವಹಣೆಗೆ ದುಡ್ಡು. ದುಡ್ಡಿಲ್ಲದೆ ಜಗತ್ತು ಇಲ್ಲವೆಂಬುದು ತಮಗೆಲ್ಲರಿಗೂ ತಿಳಿದ ವಿಷಯ. ಅವರವರ ಅನುಗುಣವಾಗಿ ಜೀವನ ಸುಲಭವಾಗಿ ಸಾಧಿಸಲು ಹಣದ ಅವಶ್ಯಕತೆ ತುಂಬಾ ಮುಖ್ಯವಾದ ಪಾತ್ರ ವಹಿಸುವುದು. ಜೀವನದ ಒಂದು ಬಹುಮುಖ್ಯವಾದ ಅಂಗ ಈ ಹಣವನ್ನು ಸಂಪಾದಿಸಲು ಪ್ರತಿಯೊಬ್ಬರು ನಾನಾ ವಿಧವಾದ ಕೆಲಸ ಕಾರ್ಯಗಳನ್ನು ಮಾಡುತ್ತಾರೆ. ಕೆಲವರು ಸನ್ಮಾರ್ಗದಲ್ಲಿ ಹಣ ಸಂಪಾದಿಸಿದರೆ ಇನ್ನೂ ಕೆಲವರು ದುರ್ಮಾರ್ಗದಲ್ಲಿ ಹಣ ಸಂಪಾದಿಸುವುದು ಉಂಟು. ಸನ್ಮಾರ್ಗದಲ್ಲಿ ಕಷ್ಟಪಟ್ಟು ಸಂಪಾದಿಸಿದ ಹಣವೇ ಕೈಯಲ್ಲಿ ನಿಲ್ಲದಿರುವಾಗ ಇನ್ನು ದುರ್ಮಾರ್ಗದಲ್ಲಿ ಸಂಪಾದನೆ ಮಾಡಿದ ಹಣ ಕೈಯಲ್ಲಿ ನಿಲ್ಲುವುದುಂಟೆ? ಹ್ಮ್ ಖಂಡಿತ ಇಲ್ಲ. ಆದ್ದರಿಂದ ನಾವು ಆದಷ್ಟು ಸತ್ಯ, ಶಾಂತಿ, ನ್ಯಾಯ, ನೀತಿ, ಧರ್ಮ, ಅಹಿಂಸೆಯಿಂದಲೇ ಕಷ್ಟಪಟ್ಟು ಹಣ ಸಂಪಾದಿಸಿ ಜೀವನ ನಿರ್ವಹಣೆ ಮಾಡುವುದು ಒಳ್ಳೆಯದು. ಇದು ಪ್ರತಿಯೊಂದಕ್ಕೂ ಸನ್ಮಾರ್ಗವಾಗಿರುತ್ತದೆ. ಹರ್ಷ, ಉಲ್ಲಾಸ, ಉತ್ಸಾಹ ಮನಕ್ಕೆ, ಮನೆಗೆ, ಈ ಸಮಾಜದಲ್ಲಿ ಸಂತೋಷದಿಂದಿರುವಂತೆ ಮಾಡುತ್ತದೆ. ದುರ್ಮಾರ್ಗದಲ್ಲಿ ಸಂಪಾದಿಸಿದ ಹಣ ಸಂಪತ್ತು ತಾತ್ಕಾಲಿಕ ಸುಖ ನೆಮ್ಮದಿಯನ್ನು ತರಬಹುದು. ಆದರೆ ಒಂದಲ್ಲ ಒಂದು ದಿನ ಕಷ್ಟಕ್ಕೆ ದಾರಿ ಮಾಡಿಕೊಡುವುದು ಖಂಡಿತವೆಂಬುದು ನಾವು ನೀವು ನಂಬಿದ ಸಜ್ಜನ ಭಕ್ತರ ದೊರೆ ಗುರುಸಾರ್ವಭೌಮ ಮಂತ್ರಾಲಯ ಮಹಾಮಹಿಮ ಮಹಾತಪಸ್ವಿ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಚನದಿಂದ ತಿಳಿದು ಬರುವ ಸಂದೇಶ. ಆದ್ದರಿಂದ ನಾವು ಆದಷ್ಟು ಮಾನವೀಯತೆಯ ದೃಷ್ಟಿಯಿಂದಲೇ ಕಷ್ಟಪಟ್ಟು ಕೆಲಸ ಮಾಡಿ ಸನ್ಮಾರ್ಗದಲ್ಲಿಯೇ ಹಣವನ್ನು ಸಂಪಾದಿಸಬೇಕು. ಯಾವುದೇ ಕಾರಣಕ್ಕೂ ದುರ್ಮಾರ್ಗದ ಹಾದಿ ಹಿಡಿಯುವುದು ಒಳ್ಳೆಯದಲ್ಲವೆಂಬುದು ಸಜ್ಜನ ಸಾಧು ಸಂತರ ಶ್ರೀ ಗುರುರಾಯರ ಕೋಟ್ಯಾಂತರ ಭಕ್ತರ ಅನುಭವದ ಮಾತುಗಳು. ಅಷ್ಟೇ ಅಲ್ಲದೆ ಸನ್ಮಾರ್ಗದ ಸಜ್ಜನ ಕೋಟ್ಯಾಂತರ ಭಕ್ತರಿಗೆ ತಾವು ಕಷ್ಟಪಟ್ಟು ಮಾಡುವ ಕೆಲಸ ಕಾರ್ಯಗಳಲ್ಲಿ ಹಣದ ಶ್ರೀಮಂತಿಕೆ ಯಾವ ರೀತಿ ಬರುತ್ತದೆ ಎಂಬುದಕ್ಕೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ನೀಡುವ ಸೂಚನೆಗಳು ತುಂಬಾ ವಿಶೇಷತೆಯಿಂದ ಕೂಡಿ ಸೂಕ್ಷ್ಮವುಳ್ಳದ್ದಾಗಿರುತ್ತದೆ. ಹಾಗೆ ಕಂಡ ಸೂಕ್ಷ್ಮ ಸೂಚನೆಯ ಬದಲಾವಣೆಗಳು ಕೂಡ. ಮಾನವನಲ್ಲಿ ಕಂಡು ಭಿಕ್ಷುಕನಿದ್ದವನು ದಿಢೀರಂತ ಕೋಟ್ಯಾಧಿಪತಿಯಾಗಿ ಬದಲಾದ ಉದಾಹರಣೆಗಳು ತರ್ಕಕ್ಕೆ ನಿಲುಕದ್ದಾಗಿದೆ. ಅಂತಹವರನ್ನು ವಿಚಾರಿಸಿದಾಗ ಇದಕ್ಕೆ ಸಿಗುವ ಉತ್ತರ ಇದೆಲ್ಲವೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ, ಕೃಪೆ, ಆಶೀರ್ವಾದ ಮತ್ತು ದಿವ್ಯ ದೃಷ್ಟಿಯ ಪ್ರಭಾವವೆಂಬುದು ಹೇಳಿಕೊಳ್ಳುವ ಸಜ್ಜನ ಭಕ್ತರ ಸಂತೋಷದ ಉತ್ತರ.
ಹಾಗಾದರೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಕಷ್ಟಪಟ್ಟು ಸನ್ಮಾರ್ಗದಲ್ಲಿ ಕಾಯಕ ಮಾಡುವವರಿಗೆ ಶ್ರೀಮಂತಿಕೆ ಬರುವ ಮುಂಚೆ ಕೆಲವು ಸೂಚನೆಗಳನ್ನು ನೀಡುತ್ತಾರೆ. ಇವು ನಮ್ಮ ಜೀವನದಲ್ಲಿ ದೊಡ್ಡ ಮತ್ತು ಸಂತೋಷದಾಯಕ ಸೂಚನೆಯನ್ನು ನೀಡುತ್ತದೆ. ಇದರ ಜೊತೆಗೆ ಇದು ಮಹಾಲಕ್ಷ್ಮಿ ಶೀಘ್ರದಲ್ಲಿ ನಮ್ಮ ನಿಮ್ಮ ಮನೆಗೆ ಆಗಮಿಸುವ ಶುಭ ಸಂಕೇತವಾಗಿದೆ. ಹಿಂದೂ ಧರ್ಮದಲ್ಲಿ ಮಹಾಲಕ್ಷ್ಮಿಯನ್ನು ಧನದ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಯಾರ ಮನೆಯಲ್ಲಿ ಮಹಾಲಕ್ಷ್ಮಿಯ ಕೃಪೆ ಇರುತ್ತದೆಯೋ ಆ ಮನೆಯಲ್ಲಿ ಎಂದಿಗೂ ಹಣದ ಕೊರತೆಯಾಗುವುದಿಲ್ಲ. ಶ್ರೀ ಗುರುರಾಯರ ಅನುಗ್ರಹದಿಂದ ಮಹಾಲಕ್ಷ್ಮಿಯನ್ನು ಪ್ರಸನ್ನಗೊಳಿಸಲು ಜನರು ಮನೆಯಲ್ಲಿ ವಿವಿಧ ಉಪಾಯಗಳನ್ನು ಮಾಡುತ್ತಾರೆ. ಯಾವ ಸಮಯದಲ್ಲಿ ಮಾತೆ ಮಹಾಲಕ್ಷ್ಮಿಯು ಕೃಪೆ ತೋರಿ ಶ್ರೀಮಂತಿಕೆಯನ್ನು ನೀಡಲು ಶ್ರೀ ಗುರುರಾಯರು ಕೆಲವು ಸೂಚನೆಗಳನ್ನು ಸಜ್ಜನ ಭಕ್ತರಿಗೆ ಮುಂಗಡವಾಗಿಯೇ ಸೂಚಿಸುತ್ತಾರೆ. ಕೈಯಲ್ಲಿ ತುರಿಕೆಯಾಗುವುದು. ಗುರುರಾಯರ ಅನುಗ್ರಹದ ಪ್ರಕಾರ ಪುರುಷರು ಬಲಗೈ ಅಥವಾ ಮಹಿಳೆಯರು ಎಡಗೈಯಲ್ಲಿ ತುರಿಕೆಯಾದರೆ ಇದು ಶುಭ ಮತ್ತು ಒಳ್ಳೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದರ ಅರ್ಥ ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳು ದೂರವಾಗಲಿವೆ ಮತ್ತು ಆರ್ಥಿಕ ಸ್ಥಿತಿ ಬಲಿಷ್ಠವಾಗಲಿದೆ. ಶಂಖದ ಧ್ವನಿ ಕೇಳಿಸುವುದು. ಬೆಳಿಗ್ಗೆ ಎದ್ದ ತಕ್ಷಣ ಶಂಖದ ಧ್ವನಿ ಕೇಳಿಸಿದರೆ ಇದು ಜೀವನದಲ್ಲಿ ಒಳ್ಳೆಯ ಆರ್ಥಿಕ ಬದಲಾವಣೆಯ ಸಂಕೇತವಾಗಿದೆ. ಇದು ನಿಮ್ಮ ಕೆಟ್ಟ ಸಮಯವು ಒಳ್ಳೆಯ ಸಮಯಕ್ಕೆ ಬದಲಾಗಲಿದೆ ಎಂಬುದರ ಜೊತೆಗೆ ಜೀವನದಲ್ಲಿ ದೊಡ್ಡ ಸಾಧನೆ ಮಾಡಬಹುದು ಎಂದು ಸೂಚಿಸುತ್ತದೆ. ಕಪ್ಪು ಇರುವೆಗಳು ಮನೆಗೆ ಬರುವುದು. ನಿಮ್ಮ ಮನೆಯಲ್ಲಿ ಒಮ್ಮೆಲೆ ಸಾಲಿನಲ್ಲಿ ನಡೆಯುವ ಕಪ್ಪು ಇರುವೆಗಳು ಕಾಣಿಸಿದರೆ ಮತ್ತು ಅವು ಆಹಾರದ ವಸ್ತುಗಳ ಮೇಲೆ ದಾಳಿ ಮಾಡಲು ಆರಂಭಿಸಿದರೆ ಶ್ರೀ ಮಹಾಲಕ್ಷ್ಮಿಯು ನಿಮ್ಮ ಮನೆಗೆ ಪ್ರವೇಶಿಸಿದ್ದಾಳೆ ಎಂದು ಅರ್ಥ. ಇದು ಮನೆಗೆ ಹಣ ಬರುವ ಸಂಕೇತವಾಗಿದೆ. ಬೆಳಿಗ್ಗೆ ಹಸುವಿನ ಆಗಮನ. ಬೆಳಿಗ್ಗೆ ನಿಮ್ಮ ಮನೆಯ ಬಾಗಿಲ ಬಳಿ ಹಸು ಬಂದು ಕೂಗುತ್ತಿದ್ದರೆ ಅಥವಾ ಕೂತಿದ್ದರೆ ಇದು ದೇವರ ಅಂದರೆ ಶ್ರೀ ಗುರುರಾಯರ ಆಶೀರ್ವಾದವೆಂದು ಪರಿಗಣಿಸಬೇಕು. ಇಂತಹ ಸಂದರ್ಭದಲ್ಲಿ ಆ ಗೋಮಾತೆಗೆ ಆಹಾರ ನೀಡಿ ಪೂಜಿಸಿ ಕಳಿಸಬೇಕು. ಇದರ ಅರ್ಥ ಮಾತೆ ಮಹಾಲಕ್ಷ್ಮಿಯು ಸ್ವತಃ ನಿಮ್ಮ ಮನೆಯ ಬಾಗಿಲಿಗೆ ಬಂದಿದ್ದಾಳೆ ಎಂದರ್ಥ. ತುಳಸಿ ಗಿಡವು ಸಮೃದ್ಧವಾಗಿ ಬೆಳೆದರೆ, ಮನೆಯ ತುಳಸಿ ಗಿಡವು ಒಮ್ಮೆಲೆ ಗಿಡವಾಗಿ ಮತ್ತು ಹಸಿರಾಗಿದ್ದರೆ ಇದು ಮನೆಯಲ್ಲಿ ಸಂತೋಷ ಮತ್ತು ಧನ ಸಮೃದ್ಧಿಯ ಆಗಮನದ ಸಂಕೇತವಾಗಿದೆ. ಇದರ ಅರ್ಥ ನಿಮ್ಮ ಮನೆಗೆ ಶೀಘ್ರದಲ್ಲಿ ಧನ ಮತ್ತು ಸಮೃದ್ಧಿ ಆಗಮವಾಗಲಿದೆ ಎಂದು.
ಕಸ ಗುಡಿಸುವುದು ಮತ್ತು ಮಹಾಲಕ್ಷ್ಮಿಯ ಸಂಬಂಧ. ತಿಳಿದವರ ಪ್ರಕಾರ ಕಸ ಗುಡಿಸುವುದು ಮತ್ತು ಮಹಾಲಕ್ಷ್ಮಿಯ ನಡುವೆ ಗಾಢವಾದ ಸಂಬಂಧವಿದೆ. ಬೆಳಿಗ್ಗೆ ಯಾರಾದರೂ ಕಸ ಗುಡಿಸುತ್ತಿರುವುದು ಕಂಡರೆ ನೀವು ಶೀಘ್ರದಲ್ಲಿಯೇ ಶ್ರೀಮಂತರಾಗಲಿದ್ದೀರಿ ಎಂದು ಅರ್ಥ. ಒಂದು ವೇಳೆ ಐದು ದಿನಗಳ ಕಾಲ ಸತತವಾಗಿ ಬೆಳಿಗ್ಗೆ ಕಸ ಗುಡಿಸುವವರನ್ನು ಕಂಡರೆ ಅದು ನಿಮ್ಮ ಎಲ್ಲಾ ಕಷ್ಟಗಳು ದೂರವಾಗಲಿವೆ ಮತ್ತು ಮಹಾಲಕ್ಷ್ಮಿಯ ಕೃಪೆ ನಿಮ್ಮ ಮೇಲಾಗಲಿದೆ ಎಂಬ ಸೂಚನೆಯಾಗಲಿದೆ. ಬೆಳಿಗ್ಗೆ ಮನೆಯಿಂದ ಹೊರಗೆ ಹಣ ಸಿಗುವುದು. ಬೆಳಿಗ್ಗೆ ಮನೆಯಿಂದ ಹೊರಗೆ ಹೋಗುವಾಗ ನೆಲದ ಮೇಲೆ ಹಣ ಕೊಂಡು ಬಂದರೆ ಇದು ಧನದ ಆಗಮನದ ಸಂಕೇತವಾಗಿದೆ. ಇದೇ ರೀತಿ ಬಟ್ಟೆ ಧರಿಸುವಾಗ, ತೆಗೆಯುವಾಗ ಜೇಬಿನಿಂದ ಹಣ ಬಿದ್ದರೆ ಇದು ಕೂಡ ಧನ ಪ್ರಾಪ್ತಿಯ ಶುಭ ಸಂಕೇತವಾಗಿದೆ. ಮುಖ್ಯ ದ್ವಾರದ ಹೊರಗೆ ಮಾವಿನ ಗಿಡ ಬೆಳೆಯುವುದು. ನಿಮ್ಮ ಮನೆಯ ಮುಖ್ಯ ದ್ವಾರದ ಹೊರಗೆ ಸ್ವಯಂ ಪ್ರೇರಣೆಯಿಂದ ಮಾವಿನ ಗಿಡ ಬೆಳೆದರೆ ಅದು ನೀವು ಧನವಂತರಾಗುತ್ತಿದ್ದೀರಿ ಎಂಬ ಸಂಕೇತವಾಗಿದೆ. ಇದು ಬಹಳ ಶುಭ ಸಂಕೇತವಾಗಿದ್ದು ನಿಮ್ಮ ಮನೆಗೆ ಶೀಘ್ರದಲ್ಲಿ ಧನದ ಆಗಮನವಾಗಲಿದೆ ಎಂದು ಸೂಚಿಸುತ್ತದೆ. ಬೆಕ್ಕಿನ ಮರಿಗಳ ಜನ್ಮ. ನಿಮ್ಮ ಮನೆಗಳಲ್ಲಿ ಬೆಕ್ಕು ಮರಿಗಳಿಗೆ ಜನ್ಮ ನೀಡಿದರೆ ಇದು ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಮೇಲ್ಛಾವಣಿಯ ಮೇಲೆ ಯಾವುದೇ ಮೌಲ್ಯಯುಕ್ತ ವಸ್ತು ಬೀಳುವುದಾದರೆ ಇದನ್ನು ಕೂಡ ಒಳ್ಳೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಶ್ರೀ ಗುರುರಾಯರ ಅನುಗ್ರಹದ ಪ್ರಕಾರ ಯಾವುದೇ ಪಕ್ಷಿಯು ನಿಮ್ಮ ಮೇಲ್ಛಾವಣಿಯ ಮೇಲೆ ಮೌಲ್ಯಯುಕ್ತ ವಸ್ತುವನ್ನು ಬೀಳಿಸಿದರೆ ಇದು ಧನವಂತರಾಗುವ ಸಂಕೇತವಾಗಿದೆ ಎಂದು ಹೇಳಲಾಗುತ್ತದೆ. ಮೂರು ಹಲ್ಲಿಗಳು ಒಂದೇ ಸ್ಥಳದಲ್ಲಿ ಕಾಣಿಸಿಕೊಳ್ಳುವುದು. ಮನೆಯಲ್ಲಿ ಒಮ್ಮೆಲೆ ಮೂರು ಹಲ್ಲಿಗಳು ಒಂದೇ ಸ್ಥಳದಲ್ಲಿ ಕಾಣಿಸಿದರೆ ಇದನ್ನು ಬಹಳ ಶುಭವೆಂದು ಪರಿಗಣಿಸಲಾಗುತ್ತದೆ. ಇದು ಶ್ರೀಮಾತೆ ಮಹಾಲಕ್ಷ್ಮಿಯ ಆಗಮನದ ಸಂಕೇತವಾಗಿದೆ. ಹಲ್ಲಿಗಳು ಒಂದಾದ ಮೇಲೊಂದರಂತೆ ಓಡಾಡುತ್ತಿರುವುದು ಕಂಡರೆ ಇದು ಮನೆಯ ಉನ್ನತಿಯ ಸಂಕೇತವಾಗಿದೆ. ದೀಪಾವಳಿಯ ದಿನದಂದು ತುಳಸಿ ಗಿಡದಲ್ಲಿ ಹಲ್ಲಿ ಕಾಣಿಸಿಕೊಂಡರೆ ಇದನ್ನು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ ಮತ್ತು ಇದು ಆಹಾರ ಧನ ಪ್ರಾಪ್ತಿಯ ಸಂಕೇತವಾಗಿದೆ. ಬೆಳಿಗ್ಗೆ ಕಬ್ಬು ಕಾಣಿಸುವುದು. ಬೆಳಿಗ್ಗೆ ಒಮ್ಮೆಲೆ ನಿಮ್ಮ ಸುತ್ತ ಕಬ್ಬು ಕಾಣಿಸಿದರೆ ಇದು ಬಹಳ ಶುಭವೆಂದು ಪರಿಗಣಿಸಲಾಗುತ್ತದೆ. ಇದು ನಿಮ್ಮ ಮುಂದಿನ ದಿನಗಳ ಬದಲಾಗುವ ಮತ್ತು ಜೀವನದಲ್ಲಿ ಸಂತೋಷ, ಉಲ್ಲಾಸ, ಉತ್ಸಾಹ ತರಲಿದೆ ಎಂಬ ಸ್ಪಷ್ಟ ಸಂದೇಶದ ಸೂಚನೆಯಾಗಿದೆ. ಗೂಬೆ ಮನೆಯ ಹೊರಗೆ ಕಾಣಿಸುವುದು. ಶ್ರೀ ಮಹಾಲಕ್ಷ್ಮಿಯ ವಾಹನದ ಗೂಬೆಯು ಹಲವು ದಿನಗಳಿಂದ ನಿಮ್ಮ ಮನೆಯ ಹೊರಗೆ ಕಾಣಿಸುತ್ತಿದ್ದರೆ ಇದು ಮಹಾಲಕ್ಷ್ಮಿಯ ಆಗಮನದ ಸೂಚನೆಯಾಗಿದೆ. ಇದು ಶೀಘ್ರದಲ್ಲಿ ಅಪಾರ ಧನಪ್ರಾಪ್ತಿಯಾಗಲಿರುವ ಸೂಚನೆಯಾಗಿರುತ್ತದೆ.
ಕನಸಿನಲ್ಲಿ ಹಳದಿ ಅಥವಾ ಕೆಂಪು ಹೂಗಳನ್ನು ಕಾಣುವುದು ಧನಪ್ರಾಪ್ತಿಯ ಸೂಚನೆಯಾಗಿದೆ. ಇದರ ಜೊತೆಗೆ ಕನಸಿನಲ್ಲಿ ಯಾವುದೇ ದೇವರ, ದೇವತೆಗಳ ದೇವಸ್ಥಾನದ ದರ್ಶನವಾಗುವುದು ಕೂಡ ಬಹಳ ಶುಭವೆಂದು ಹೇಳಲಾಗುತ್ತದೆ. ಇದು ಧನಪ್ರಾಪ್ತಿಯ ಜೊತೆಗೆ ಆಧ್ಯಾತ್ಮಿಕ ಉನ್ನತಿಯ ಸಂಕೇತವಾಗಿದೆ. ಕನಸಿನಲ್ಲಿ ಮುತ್ತೈದೆ ಮಹಿಳೆ ಕಾಣಿಸುವುದು. ಕನಸಿನಲ್ಲಿ ಕೆಂಪು ಅಥವಾ ಹಸಿರು ಸೀರೆ ಧರಿಸಿರುವ ಮುತ್ತೈದೆ ಮಹಿಳೆ ಕಾಣಿಸುವುದು, ತಲೆ ತುಂಬ ಹೂವನ್ನು ಮುಡಿದು ಹಣೆ ತುಂಬ ಕುಂಕುಮವನ್ನು, ಕೈಯಲ್ಲಿ ಹಸಿರು ಬಳೆ ತೊಟ್ಟ ಮುತ್ತೈದೆ ಕಾಣಿಸಿಕೊಂಡರೆ ಮಹಾಲಕ್ಷ್ಮಿಯು ಮನೆಗೆ ಆಗಮಿಸಿದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಕನಸಿನಲ್ಲಿ ಎತ್ತರಕ್ಕೆ ಏರುವುದು. ಕನಸಿನಲ್ಲಿ ನಾವು ಬೆಟ್ಟವನ್ನು ಹತ್ತುವುದು ಮತ್ತು ಏಣಿಯನ್ನು ಹತ್ತುವುದು ಕೂಡ ಯಶಸ್ಸು ಮತ್ತು ಉನ್ನತಿಯ ಹಾದಿಯ ಪ್ರತೀಕದ ಸೂಚನೆಯಾಗಿದೆ. ಇದು ಯಾವುದೇ ಅಧಿಕಾರದಲ್ಲಾಗಲಿ ಜೀವನದ ಮಟ್ಟದಲ್ಲಾಗಲಿ ಏರುವ ಮುನ್ಸೂಚನೆಯಾಗಿದೆ. ನಾಯಿಯು ರೊಟ್ಟಿಯನ್ನು ತಂದಿರುವುದು. ನೀವು ಯಾವುದೇ ಕೆಲಸಕ್ಕಾಗಿ ಹೊರಗೆ ಹೋಗುವಾಗ ದಾರಿಯಲ್ಲಿ ನಾಯಿಯು ತನ್ನ ಬಾಯಿಯಲ್ಲಿ ಶಾಕಾಹಾರಿ ಆಹಾರ ಅಥವಾ ರೊಟ್ಟಿಯನ್ನು ತಂದಿದ್ದರೆ ಇದು ಧನಲಾಭವಾಗಲಿದೆ ಎಂಬ ಸೂಚನೆಯಾಗಿದೆ. ಬ್ರಹ್ಮ ಮುಹೂರ್ತದಲ್ಲಿ ನಿದ್ದೆಯಿಂದ ಎಚ್ಚರವಾಗುವುದು. ಶ್ರೀ ಮಹಾಲಕ್ಷ್ಮಿಯ ಕೃಪೆ ನಿಮ್ಮ ಮೇಲಾದಾಗ ಬೆಳಗಿನ ಬ್ರಹ್ಮ ಮುಹೂರ್ತದಲ್ಲಿ ಬೆಳಿಗ್ಗೆ ಮೂರರಿಂದ ಐದರವರೆಗೆ ನಿಮ್ಮ ನಿದ್ದೆಯು ಎಚ್ಚರವಾಗುತ್ತದೆ. ಇದರಿಂದ ನಿಮ್ಮ ದಿನಚರಿಯು ಸುಧಾರಿಸುತ್ತದೆ. ಕ್ರಮೇಣ ಎಲ್ಲಾ ಕಷ್ಟಗಳು ದೂರವಾಗುತ್ತವೆ. ಶ್ರೀ ಗುರುರಾಯರ ಅನುಗ್ರಹದ ಪ್ರಕಾರ ನಿಮ್ಮ ನಿದ್ದೆಯು ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರವಾದರೆ ಇದು ನಿಮ್ಮ ಜೀವನದ ದುಃಖದ ಕಾರ್ಮೋಡಗಳು ತೊಲಗಲಿವೆ ಮತ್ತು ಶ್ರೀ ಮಹಾಲಕ್ಷ್ಮಿಯ ಕೃಪೆ ನಿಮ್ಮ ಕುಟುಂಬದ ಮೇಲಾಗಲಿದೆ ಎಂಬ ಸೂಚನೆಯಾಗಿದೆ. ಕನಸಿನಲ್ಲಿ ಗಿಳಿಯು ಕಾಣುವುದು. ಕನಸಿನಲ್ಲಿ ಗಿಣಿಯು ಕಾಣಿಸಿಕೊಂಡರೆ ಇದು ಬಹಳ ಶುಭ ಸೂಚನೆಯಾಗಿದೆ. ಇದರ ಅರ್ಥ ನಿಮ್ಮ ಆರ್ಥಿಕ ಸಮಸ್ಯೆಗಳು ಶೀಘ್ರದಲ್ಲಿ ಕೊನೆಗೊಳ್ಳಲಿವೆ. ಮಹಾಲಕ್ಷ್ಮಿಯ ಕೃಪೆ ನಿಮ್ಮ ಮೇಲಾಗಲಿದೆ ಮತ್ತು ಧನಪ್ರಾಪ್ತಿಯ ಯೋಗವಾಗಿರುತ್ತದೆ. ಕನಸಿನಲ್ಲಿ ಶುಭ ಚಿಹ್ನೆಗಳು ಕಾಣುವುದು. ಒಂದು ವೇಳೆ ಕನಸಿನಲ್ಲಿ ಕಸ ಗುಡಿಸುವುದು, ಆನೆ, ನವಿಲು, ಶಂಖ, ಬಾಳೆಹಣ್ಣು ಅಥವಾ ಹಲ್ಲಿಗಳು ಕಾಣಿಸಿಕೊಂಡರೆ ಇದು ಅತ್ಯಂತ ಶುಭ ಸೂಚನೆಯಾಗಿದೆ. ಇದರರ್ಥ ನೀವು ಶ್ರೀಮಂತರಾಗುವ ಕನಸು ಶೀಘ್ರದಲ್ಲಿಯೇ ನನಸಾಗಲಿದೆ ಎಂಬುದು. ಮನೆಯ ಮೇಲ್ಛಾವಣಿಯಲ್ಲಿ ಕೋಗಿಲೆ ಕೂಗುವುದು. ಮನೆಯ ಮೇಲ್ಛಾವಣಿಯಲ್ಲಿ ಕೋಗಿಲೆ ಕೂಗುವುದು ಕೇಳಿಸಿದರೆ ಇದು ಕೂಡ ಶುಭ ಸೂಚನೆಯಾಗಿದೆ. ಇದರ ಅರ್ಥ ನಿಮ್ಮ ಧನದಲ್ಲಿ ವೃದ್ಧಿಯಾಗುವುದು ಮತ್ತು ಮನೆಯಲ್ಲಿ ಸಮೃದ್ಧಿ ಬರಲಿದೆ.
ಬೆಳಿಗ್ಗೆ ಎದ್ದ ತಕ್ಷಣ ಪೂಜೆಯ ತೆಂಗಿನಕಾಯಿಯ ದರ್ಶನವಾದರೆ ಇದರ ಅರ್ಥ ಶ್ರೀ ಮಹಾಲಕ್ಷ್ಮಿಯ ವಿಶೇಷ ಕೃಪೆ ನಿಮ್ಮ ಮೇಲಾಗಲಿದೆ. ಇದು ಅತ್ಯಂತ ಶುಭ ಸೂಚನೆಯಾಗಿದ್ದು ನಿಮ್ಮ ಜೀವನದಲ್ಲಿ ಸುಖ, ಸಮೃದ್ಧಿ ಮತ್ತು ಆರ್ಥಿಕ ಪ್ರಗತಿಯ ಯೋಗವಾಗಿರುತ್ತದೆ. ಹೀಗೆ ಮಂತ್ರಾಲಯ ಮಹಾಮಹಿಮ ಮಹಾನ್ ತಪಸ್ವಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಸನ್ಮಾರ್ಗದ ಸಜ್ಜನ ಭಕ್ತರಿಗೆ ಧನಲಾಭವಾಗುವ ಮತ್ತು ಶ್ರೀಮಂತಿಕೆ ಬರುವ ಸೂಚನೆಗಳನ್ನು ಅವರವರ ಭಕ್ತಿ ಭಾವದ ಅನುಗುಣವಾಗಿ ಸೂಚಿಸಿರುತ್ತಾರೆ ಎಂಬುದರಲ್ಲಿ ಎಳ್ಳಷ್ಟೂ ಸಂಶಯವಿಲ್ಲ. ನೀವು ಕೂಡ ಶ್ರೀ ಗುರುರಾಯರನ್ನು ಮಡಿ ಹುಡಿಯಿಂದ, ತನು ಮನದಿಂದ, ಭಕ್ತಿ ಭಾವದಿಂದ ಪೂಜಿಸಿ, ಆರಾಧಿಸಿ, ಗೌರವಿಸಿ ನಿಮ್ಮ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಿ ಎಂಬುದೇ ನಮ್ಮ ನಿಮ್ಮೆಲ್ಲರ S G R S entertainment YouTube ಚಾನೆಲ್ನ ಮಹದಾಶಯ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಆತ್ಮೀಯರೇ, ನಿಮ್ಮ ಚಲನಚಿತ್ರ ನಟ, ಸಾಹಿತಿ ಮತ್ತು ನಿರ್ದೇಶಕ ತನ್ಮಯ್ ಎಸ್ ಅನಂತಕುಮಾರ್ನ ಪ್ರಣಾಮಗಳು. ಇಷ್ಟು ದಿನ ತಾವು ನಮ್ಮ S G R S entertainment YouTube ಚಾನಲನ್ನು ಪ್ರೋತ್ಸಾಹಿಸಿ ನಾವು ನೀಡುತ್ತಿರುವ ಸಾಮಾಜಿಕ ಕಳಕಳಿಯ ಶಾರ್ಟ್ ಮೂವಿಗಳನ್ನು ಮತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಚರಿತ್ರೆ, ಪವಾಡ, ಮಹಿಮೆಗಳನ್ನು ತಾವೆಲ್ಲರೂ ನೋಡಿ ಪ್ರೋತ್ಸಾಹಿಸಿದಿರಿ. ಹಾಗೆ ಲೈಕು, ಕಾಮೆಂಟು, ಶೇರ್ ಮಾಡಿ ಸಬ್ಸ್ಕ್ರೈಬು ಮಾಡಿಕೊಂಡಿದ್ದೀರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ನಿಮ್ಮ ಸಂಬಂಧಿಕರಿಗೂ ನಾವು ಹಾಕುವ ಪ್ರತಿಯೊಂದು ವಿಡಿಯೋಗಳನ್ನು ಶೇರ್ ಮಾಡಿ ನಮ್ಮ S G R S entertainment YouTube ಚಾನಲನ್ನು ಪ್ರೋತ್ಸಾಹಿಸಿ ಅಂತ ಈ ಮುಖಾಂತರ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಜೈ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಾಯೇ ನಮಃ.